ಅನಾರ್ಕಲಿ ಘೇರಲ್ಲಿ ಆಗಲಿ, ಇಲ್ಲಾಂದ್ರೆ three piece ಕಾನ್ಸೆಪ್ಟಲ್ಲಿ ಆಗಲಿ, ನ್ಯೂ ನ್ಯೂ ಮತ್ತು ಯುನಿಕ್ ಯುನಿಕ್ ಪ್ರಿಂಟ್ಸ್ಗಳು ಬಂದ್ಬಿಟ್ಟಿದೆ. ಯುನಿಕ್ ಪ್ರಿಂಟ್ಸ್ ಜೊತೆಗೆ ಆರ್ಟಿಕಲ್ಗಳು ಬೇಕಾಗಿದೆ. Hundred and one percent Ajit ಝೋನ್ಗೆ ಬರಬೇಕು. ಯಾಕೆ ಆ ಥರ ಪ್ರೀಮಿಯಂ ಕಾನ್ಸೆಪ್ಟಲ್ಲಿ ಡಿಸೈನಿಂಗ್ ನೀವು ನೋಡ್ಬೋದು. ಅಷ್ಟೊಂದು ಪ್ರಿಂಟ್ಸ್ ಇದಾವೆ, ನಾನು ಪ್ರಿಂಟ್ಸ್ ಎಷ್ಟು ತೋರಿಸ್ಲಿ. ಬಟ್ ಇವತ್ತು ಒಂದು ಐಡಿಯಾ ಆಗಕ್ಕೆ ಸಮ್ಮರ್ ಸೀಸನ್ನಲ್ಲಿ ಯಾವ ಪ್ರಿಂಟ್ ಏನು ಟ್ರೆಂಡಿಂಗಲ್ಲಿ ನಡೀತಾ ಇದ್ದಾವೆ ಅದೇ ಪ್ರಿಂಟ್ಸ್ಗಳು ನಾನು ತಗೊಂಡು ಬಂದಿದ್ದೀನಿ. ಇವಾಗ ನೀವು ನೋಡ್ತಾ ಇದ್ದೀರಾ ಫುಲ್ ಹೆವಿ ಕಾನ್ಸೆಪ್ಟಲ್ಲಿ ಹ್ಯಾಂಡ್ ವರ್ಕ್ ಮತ್ತು ಜಿ ಪಿ ಒ ಲೇಸಸ್ದು ಕಾನ್ಸೆಪ್ಟ್ ಇದ್ದಾವೆ. ಆ ಥರ ತ್ರೀ ಪೀಸಲ್ಲಿ ಪ್ಯೂರ್ ಮಲ್ ಕಾಟನ್ ಬೇಸ್ ಮೇಲೆ ದುಪಟ್ಟ ವಿತ್ ಹ್ಯಾಂಡ್ ವರ್ಕ್ ಬಾಟಮಲ್ಲಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friends Siddharth Ajit zone private limited ಇಂದ Ajit zone ವುಮನ್ಸ್ ವೇರ್ದು ತಯಾರಿ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ ಅದು ಎಲ್ಲ ಪ್ರಿಪ್ರೇಷನ್ ರೆಡಿ ಮಾಡಿದ್ದಾರೆ. ನೆಕ್ಸ್ಟ್ ಸೀಸನ್ ಏನು ಕಾನ್ಸೆಪ್ಟ್ ಅಲ್ಲಿ ಬರ್ತಾ ಇದೆ, ಸಮ್ಮರ್ ಸೀಸನ್ ಅಲ್ಲಿ ಏನ್ ಕಾಟನ್ ಬೇಸ್ ಮೇಲೆ ಸಾರೀಸ್ಗಳು ಎಲ್ಲ ರೆಡಿ ಇದಾವೆ. ಈ ಕಡೆ ನೀವು ನೋಡ್ತೀರಾ ಅಂದ್ರೆ ಓನ್ಲಿ ಫಾರ್ ತ್ರೀ ಪೀಸ್ದು ಕಾಟನ್ ಮಟೀರಿಯಲ್ದು ಸ್ಟಾರ್ಟಿಂಗ್ ಆಗ್ಬಿಟ್ಟಿದೆ. ಆ ತರ ಪ್ರೀಮಿಯಂ ಕಾನ್ಸೆಪ್ಟ್ ಅಲ್ಲಿ ಮತ್ತೆ ಸ್ವಲ್ಪ ಪಾರ್ಟಿ ವೇರ್ ರಂಜಾನ್ ಸೀಸನ್ ಇನ್ನೂ ನಡೀತಾ ಇದಾವೆ. ಮತ್ತೆ ಆ ತರ ಕ್ಯಾಟ್ಲಾಗ್ ಐಟಮ್ ಕಾಟನ್ ಬೇಸ್ ಮೇಲೆ ಓನ್ಲಿ ನೂರ ಅರವತ್ತೈದು ರೂಪಾಯಿಂದ three piece ಕಾನ್ಸೆಪ್ಟ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಬಟ್ ಇವತ್ತು ಕಾನ್ಸೆಪ್ಟ್ ಪ್ಯೂರ್ ಬೇಸಸ್ ಮೇಲೆ ಕಾಟನ್ ಬೇಸ್ ಮೇಲೆ ಮಲ್ ಮೇಲೆ ಏನ್ ಆರ್ಟಿಕಲ್ಗಳು ನ್ಯೂ ವೆರೈಟಿ ಬಂದಿದೆ ಇವತ್ತು ಅದ್ರ ಬಗ್ಗೆ ಮಾತಾಡೋಣ. ಬಾಕಿ ಡ್ರೆಸ್ ಮಟೀರಿಯಲ್ ಅಲ್ಲಿ ಬೇಜಾನಿಗೆ ಕಲೆಕ್ಷನ್ ರೆಡಿ ಇದಾವೆ ಕಾಟನ್ ಬೇಸ್ ಮೇಲೆ. ಆ ತರ ಕರಾಚಿ ಲೇಸಸ್ ಅಲ್ಲಿ ಪಾಕಿಸ್ತಾನಿ ಕಾನ್ಸೆಪ್ಟ್ ಅಲ್ಲಿ ಆಗ್ಲಿ, ಇಲ್ಲಾಂದ್ರೆ three piece ಕಾನ್ಸೆಪ್ಟ್ ಅಲ್ಲಿ ಆಗ್ಲಿ, ಎಲ್ಲಾ ಪ್ಯಾಟರ್ನ್ ಕಾನ್ಸೆಪ್ಟ್ ಎಲ್ಲ ರೆಡಿ ಇದಾವೆ ನಿಮ್ಗೆ. ಈ ಸಲ ಕಾಟನ್ ಬೇಸ್ ಮೇಲೆನೆ ನಿಮ್ಗೆ ಹ್ಯಾಂಡ್ ವರ್ಕ್ ಮತ್ತೆ ಜರ್ಕನ್ ಕಾನ್ಸೆಪ್ಟ್ ಅಲ್ಲಿ ಪೀಸಸ್ ರೆಡಿ ಮಾಡಿದ್ದೀನಿ. ಬಟ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಇವತ್ತು ನಾನು ಪಾರ್ಟಿ ವೇರ್ ಇಲ್ಲ, ರೆಗ್ಯುಲರ್ ವೇರ್ ಅಲ್ಲಿ ಏನ್ ಸೇಲ್ ಆಗುತ್ತೆ ಇವಾಗ ನೆಕ್ಸ್ಟ್ ತಿಂಗಳು ಆದ್ಮೇಲೆ ಏನ್ ಕಾನ್ಸೆಪ್ಟ್ ಅಲ್ಲಿ ಐಟಮ್ಗಳು ಬರುತ್ತೆ ಅದೇ ಆರ್ಟಿಕಲ್ಗಳು ತಗೊಂಡ್ ಬರ್ತಾ ಇದ್ದೀನಿ. ನೀವು ಕಾನ್ಸೆಪ್ಟ್ ನೋಡ್ತಾ ಇದ್ದೀರಾ ಎಲ್ಲ ಕಡೆ ಫುಲ್ ಹೆವಿ ಕಾನ್ಸೆಪ್ಟ್ ಅಲ್ಲಿ ಓನ್ಲಿ ಫಾರ್ ಡಿಮಾಂಡಿಂಗ್ ಐಟಮ್. ಅದು ಎಲ್ಲ ಓನ್ಲಿ ಫಾರ್ ಏನು ಇವತ್ತು ಪ್ರಿಪ್ರೇಷನ್ ಇಲ್ಲ, ಏನು ಕಾನ್ಸೆಪ್ಟ್ ಅಲ್ಲಿ ಏನ್ ಹೊಸ ಆರ್ಟಿಕಲ್ ಬಂದಿದೆ ಅದೇ ಡಿಸೈನ್ಸ್ಗಳು ಅಲ್ಲಿ ನಾನು ಪ್ರಿಫರ್ ಮಾಡ್ತಾ ಇದ್ದೀನಿ ನಿಮಗೆ. ಆ ಥರ ಅನಾರ್ಕಲಿ ಘೇರಲ್ಲಿ ಆಗಲಿ, ಇಲ್ಲಾಂದ್ರೆ three piece ಕಾನ್ಸೆಪ್ಟ್ ಅಲ್ಲಿ ಆಗಲಿ, ನ್ಯೂ ನ್ಯೂ ಮತ್ತೆ ಯುನಿಕ್ ಯುನಿಕ್ ಪ್ರಿಂಟ್ಸ್ಗಳು ಬಂದ್ಬಿಟ್ಟಿದೆ. ಯುನಿಕ್ ಪ್ರಿಂಟ್ಸ್ ಜೊತೆಗೆ ಆರ್ಟಿಕಲ್ಗಳು ಬೇಕಾಗಿದೆ. Hundred and one percent Ajit ಝೋನ್ಗೆ ಬರಬೇಕು. ಯಾಕೆ ಆ ಥರ ಪ್ರೀಮಿಯಂ ಕಾನ್ಸೆಪ್ಟಲ್ಲಿ ಬೇರೆ ಕಾನ್ಸೆಪ್ಟಲ್ಲಿ only for two nought five ಇಂದ ಕಾನ್ಸೆಪ್ಟ್ ಸ್ಟಾರ್ಟಿಂಗ್ ಆಗುತ್ತೆ. ಲಾಸ್ಟ್ ಟೈಮ್ ನಾನು ಆಫರ್ ಐಟಮಲ್ಲಿ ನಾನು ಒಂದು ರೇಂಜ್ ಬಿಟ್ಟಿದ್ದೀನಿ. ಆ ಥರ ಪ್ರೀಮಿಯಂ ಕಾನ್ಸೆಪ್ಟಲ್ಲಿ ಐಟಮ್ಗಳು ರೆಡಿ ಇದ್ದಾವೆ ಮತ್ತು ಯುನಿಕ್ ಯುನಿಕ್ ಡಿಸೈನ್ಸಲ್ಲಿ ಆ ಥರ ಕಾನ್ಸೆಪ್ಟಲ್ಲಿ ಮತ್ತು ಯುನಿಕ್ ಡಿಸೈನ್ಸ್ಗಳು ರೆಡಿ ಇದ್ದಾವೆ. ನ್ಯೂ ಕಾನ್ಸೆಪ್ಟ್ ನ್ಯೂ ಪ್ಯಾಟರ್ನಲ್ಲಿ ಯಾರಿಗೆ ಬೈ ಮಾಡಬೇಕಾಗಿದೆ ಅದು ಎಲ್ಲ ಓನ್ಲಿ ಫಾರ್ ಹೋಲ್ಸೇಲ್ ಕಾನ್ಸೆಪ್ಟಲ್ಲಿ ಡಿಸೈನಿಂಗ್ ನೀವು ನೋಡ್ಬೋದು. ಅಷ್ಟೊಂದು ಪ್ರಿಂಟ್ಸ್ ಇದಾವೆ, ನಾನು ಪ್ರಿಂಟ್ಸ್ ಎಷ್ಟು ತೋರಿಸ್ಲಿ. ಬಟ್ ಇವತ್ತು ಒಂದು ಐಡಿಯಾ ಆಗಕ್ಕೆ ಸಮ್ಮರ್ ಸೀಸನ್ನಲ್ಲಿ ಯಾವ ಪ್ರಿಂಟ್ ಏನು ಟ್ರೆಂಡಿಂಗಲ್ಲಿ ನಡೀತಾ ಇದ್ದಾವೆ ಅದೇ ಪ್ರಿಂಟ್ಸ್ಗಳು ನಾನು ತಗೊಂಡು ಬಂದಿದ್ದೀನಿ. ಇವಾಗ ನೀವು ನೋಡ್ತಾ ಇದ್ದೀರಾ ಫುಲ್ ಹೆವಿ ಕಾನ್ಸೆಪ್ಟಲ್ಲಿ ಹ್ಯಾಂಡ್ ವರ್ಕ್ ಮತ್ತು ಜಿ ಪಿ ಒ ಲೇಸಸ್ದು ಕಾನ್ಸೆಪ್ಟ್ ಇದ್ದಾವೆ. ಆ ಥರ ತ್ರೀ ಪೀಸಲ್ಲಿ ಪ್ಯೂರ್ ಮಲ್ ಕಾಟನ್ ಬೇಸ್ ಮೇಲೆ ದುಪಟ್ಟ ವಿತ್ ಹ್ಯಾಂಡ್ ವರ್ಕ್ ಬಾಟಮಲ್ಲಿ ಜಿ ಪಿ ಒ ಲೇಸ್ದು ಕರಾಚಿ ಲೇಸಸಲ್ಲಿ ಆ ಥರ ಪ್ರೀಮಿಯಂ ಕಾನ್ಸೆಪ್ಟ್ ಮತ್ತು ಡಿಸೈನರ್ ಲುಕಿಂಗ್ ಟಚಿಂಗ್ ಕಾನ್ಸೆಪ್ಟಲ್ಲಿ ಯಾರಿಗೆ ಪರ್ಚೇಸಿಂಗ್ ಇದ್ದಾವೆ ನೀವು ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಹೇಳ್ಬೋದು. ಯಾಕೆ unique unique design, unique unique patterns ಬಂದುಬಿಟ್ಟಿದೆ ಕಾಟನ್ಸಲ್ಲಿ. ನೀವು ವೆರೈಟಿಗಳು, ಪ್ಯಾಟರ್ನ್ಸ್ಗಳು, ಡಿಸೈನ್ಸ್ಗಳು ನೀವು ನೋಡಬೇಕಾಗಿದೆ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಬನ್ನಿ ಒಂದ್ಸಲ, ನಿಮಗೆ ಐಡಿಯಾ ಆಗತ್ತೆ ಏನೇನು ಕಾನ್ಸೆಪ್ಟಲ್ಲಿ Ajit zone ಡೀಲ್ ಮಾಡ್ತಾ ಇದ್ದಾವೆ, ಏನೇನು ಪ್ಯಾಟರ್ನಲ್ಲಿ ಡೀಲ್ ಮಾಡ್ತಾ ಇದ್ದಾವೆ. ಅಷ್ಟೊಂದು ಪ್ರಿಂಟ್ ಸಿಂಗಲ್ ಕಾನ್ಸೆಪ್ಟಲ್ಲಿ ಬರೀ ಅನಾರ್ಕಲಿಯಲ್ಲಿ ನಿಮಗೆ ಫಿಫ್ಟಿ ಟೂ ಪ್ಲಸ್ ಡಿಸೈನ್ಸ್ಗಳು ಡಿಸೈನ್ಸ್ಗಳು ಐವತ್ತೆರಡು ಪ್ಲಸ್ ಪ್ರಿಂಟ್ಸ್ ಎಲ್ಲ ಎಷ್ಟು ಇನ್ನೂರ ಐವತ್ತು ಬೇಕಾ, ಮುನ್ನೂರು ಬೇಕಾ, ನಾನ್ನೂರು ಬೇಕಾ, four hundred, five hundred, six hundred ತಕ್ಷಣ ನಮ್ಮ ಹತ್ರ ಪ್ರಿಂಟ್ಸ್ ಎಲ್ಲ ಅವೈಲೇಬಲ್ ಇದ್ದಾವೆ. ಪ್ರಿಂಟ್ ಕಾನ್ಸೆಪ್ಟ್ ಮೇಲೆ ಬೇಸ್ ಮೇಲೆ ಹೋಗ್ತಾ ಇದ್ದೀನಿ. ಯುನಿಕ್ ಡಿಸೈನ್ಸ್, ಯುನಿಕ್ ಕಾನ್ಸೆಪ್ಟ್ ಅಲ್ಲಿ ಎಷ್ಟು ಪ್ರಿಂಟ್ ಬೇಕಾಗಿದ್ದಾವೆ ಅಷ್ಟೊಂದು ಪ್ರಿಂಟ್ಗಳು ಎಲ್ಲ ರೆಡಿ ಇದ್ದಾವೆ. ಇವಾಗ next concept dark chart, light chart, dusty chart ಎಲ್ಲ ಪೀಸಸ್ ಅಲ್ಲಿ ಕಾನ್ಸೆಪ್ಟ್ ಅವೈಲೇಬಲ್ ಇದಾವೆ. ಆ ತರ ತ್ರೀ ಪೀಸಸ್ ಅಲ್ಲಿ ಇವಾಗ ನೋಡಿ ನ್ಯೂ ಕಾನ್ಸೆಪ್ಟ್ ಅಲ್ಲಿ ತ್ರೀ ಪೀಸಸ್ ಅಲ್ಲಿ ಪ್ರಿಂಟ್ಸ್ಗಳು ಕಾಟನ್ ಅಲ್ಲಿ ಬಂದ್ಬಿಟ್ಟಿದೆ. ಪ್ಯೂರ್ ಮಲ್ ಕಾಟನ್ ಬೇಸ್ ಮೇಲೆ ದುಪಟ್ಟ ಮತ್ತೆ ಕಾಟನ್ ಬೇಸ್ ಮೇಲೆ ಆ ತರ ಆರ್ಟಿಕಲ್ಗಳು ಎಲ್ಲ ಅವೈಲೇಬಲ್ ಸಿಗ್ತವೆ. ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಆ ತರ ಕಾನ್ಸೆಪ್ಟ್ ಅಲ್ಲಿ ಬೈ ಮಾಡಬೇಕಾಗಿದೆ. ಒಂದು ಐಡಿಯಾ ಇರಬೇಕು. ಪಾರ್ಟಿ ವೇರ್ ಸೆಕ್ಷನ್ ಹೋಗ್ಬೇಕಾಗಿದೆ, ನೀವು ಬರ್ಬೋದು. ರೆಗ್ಯುಲರ್ ವೇರ್ ಕಾನ್ಸೆಪ್ಟ್ ಇಲ್ಲಿ ಅಲ್ಲಿ ಬರಬೇಕಾಗಿದೆ, ಬರ್ಬೋದು ನೀವು. ನ್ಯೂ ಕಾನ್ಸೆಪ್ಟ್, ನ್ಯೂ ಡಿಸೈನ್ ಅಲ್ಲಿ ಪ್ಯಾಟರ್ನ್ಸ್ಗಳು ಅವೈಲೇಬಲ್ ಇದ್ದಾವೆ. ಓನ್ಲಿ ಫಾರ್ ಹೋಲ್ಸೇಲ್ ಅಲ್ಲಿ ಯಾರಿಗೆ ಪರ್ಚೇಸ್ ಮಾಡೋಕ್ಕೆ ಇದ್ದಾವೆ. ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಸೂರತ್ಗೆ ಬರಬೇಕಾಗಿದೆ. ನೀವು ಬನ್ನಿ. ಯಾಕೆ ಡಿಸೈನ್ಗಳು ನೀವು ನೋಡ್ತಾ ಇದ್ದೀರಾ, ಯಾವುದು ಪ್ರೀಮಿಯಂ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಪಾರ್ಟಿ ವೇರ್ ಕಾನ್ಸೆಪ್ಟ್ ಬೇಕಾಗಿದೆ ಆ ಥರ ಪೀಸಸ್ ಅವೈಲೇಬಲ್ ಇದ್ದಾವೆ. ಸಾರೀಸ್ ಕಾನ್ಸೆಪ್ಟ್, ಸೂಟ್ ಕಾನ್ಸೆಪ್ಟ್, ಏನೇನು ಡಿಸೈನಿಂಗ್ ಕಾನ್ಸೆಪ್ಟ್ ಅಲ್ಲಿ ಬಂದಿದೆ ಅದು ಎಲ್ಲ ಓನ್ಲಿ ಫಾರ್ ಡಿಸೈನರ್ ಕಾನ್ಸೆಪ್ಟ್ ಅಲ್ಲಿ ಇವಾಗ ಅವೈಲೇಬಲ್ ಸಿಗ್ತಾ ಇದ್ದಾವೆ. ನ್ಯೂ ಕಾನ್ಸೆಪ್ಟ್, ನ್ಯೂ ಪ್ಯಾಟರ್ನ್ ಅಲ್ಲಿ ಆಲ್ ಆಫ್ ವೆರೈಟಿಯಲ್ಲಿ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ರೆಡಿ ಇದ್ದಾವೆ. ಸಮ್ಮರ್ ಸೀಸನ್ ಅಲ್ಲಿ ಪಾರ್ಟಿ ವೇರ್ ಕಾನ್ಸೆಪ್ಟ್ ಅಲ್ಲಿ ಯಾರಿಗೆ ಸೀರೀಸ್ಗಳು ಎಲ್ಲ ಬೈ ಮಾಡಬೇಕಾಗಿದೆ ಆ ಥರ ರೆಡಿ ಟು ವೇರ್ ಬ್ಲೌಸಸ್ ಅಲ್ಲಿ ನಿಮಗೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಏನು ಡಿಸೈನ್ಸ್ಗಳು ಅವೈಲೇಬಲ್ ಇದಾವೆ ಆ ಥರ ಬಾಲಿವುಡ್ ಕಲೆಕ್ಷನ್ ಅಲ್ಲಿ ಬ್ಲೌಸಸ್ ವಿತ್ ಹೆವಿ ಮಟೀರಿಯಲ್ ಅಲ್ಲಿ ಸಾರೀಸ್, ಆ ಥರ ಹ್ಯಾಂಡ್ ವರ್ಕ್ ಡಿಸ್ ಕಾನ್ಸೆಪ್ಟ್ ಮೇಲೆ ಡಿಜಿಟಲ್ ಮೇಲೆ ಪ್ಯೂರ್ ಹ್ಯಾಂಡ್ ವರ್ಕ್ ಆರ್ಟಿಕಲ್ಗಳು ಆ ಥರ ಕಾನ್ಸೆಪ್ಟ್ ಆಗಿದೆ. ಆರ್ಗೆನ್ಜಾ ಫ್ಯಾಬ್ರಿಕ್ ಮೇಲೆ ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಏನ್ ಸಾರೀಸ್ಗಳು ಬರ್ತಾ ಇದಾವೆ ಅದು ಎಲ್ಲ ಸಾರೀಸ್ಗಳು ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಒಂದು ಐಡಿಯಾ ಇರಬೇಕಾಗಿದೆ. ರೇಂಜ್ ಏನಿದಾವೆ, ಮೇಂಟೈನ್ ಏನಿದಾವೆ, ಕ್ವಾಲಿಟಿ ಏನಿದಾವೆ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಅದು ಎಲ್ಲ ಸ್ಯಾಟಿಸ್ಫೈಡ್ ಇದ್ದೀರಾ. ಸೂರತ್ಗೆ ಬನ್ನಿ, ನಿಮಗೆ ನಾನು ವಿಸಿಟ್ ಮಾಡಿಸ್ತೀನಿ ನಮ್ಮ ಕಂಪನಿ ಬಗ್ಗೆ. ನೆಕ್ಸ್ಟ್ ವಿಡಿಯೋಲಿ ನಾನು ತಗೊಂಡು ಬರ್ತೀನಿ. ನಮಸ್ಕಾರ. ನಮ್ಮ ಎಲ್ಲ ಕರ್ನಾಟಕ ಹೋಗಿ. ಜೈ ಕರ್ನಾಟಕ.